ಆಸೀನಿಯರಾಗಿರುವ ಎಲ್ಲ ಗಣ್ಯರಿಗೂ ಅನುಸುತ್ತ ಹಾಗೂ ಇಂದಿನ ಈ ಒಂದು ಸಮಾರಂಭದಲ್ಲಿ ಸೇರಿರುವ ಎಲ್ಲ ಗ್ರಾಮಸ್ಥರಿಗೆ ಶುಭೋದಯವನ್ನು ಹೇಳುತ್ತ ಈ ಅರಿವು ಬಾರಿತ ಕಾರ್ಯಕ್ರಮದ ಬಗ್ಗೆ ನಾವು ಹೇಳೋದಕ್ಕಿಂತ ಮಾಡ್ತಿರೋದೇನೆ ನಿಮಗೆ ಒಂದು ಗೊತ್ತಾಗತ್ತೆ ಅದ್ರ ಇಂಪಾರ್ಟೆನ್ಸ್ ಎಲ್ಲರೂ ಮಾತಾಡ್ತೀವಿ ಮಾತಾಡೋದು ನಾನು ಈ ಮಾತನ್ನ ಎಲ್ಲ ಪ್ರತಿ ಮೀಟಿಂಗ್ ಅಲ್ಲೂ ಆಲ್ಮೋಸ್ಟ್ ಹೇಳಿದೀನಿ ಮಾತು ತುಂಬಾ ಸುಲಭ ಆದ್ರೆ ನಾವು ಅದನ್ನ ಇದೆಯಲ್ಲ ಅದು ಇಟ್ ಈಸ್ ನಾಟ್ ಈಸಿ ಥಿಂಗ್ ತುಂಬಾ ಕಷ್ಟ ಅದು ಅದು ಸರ್ತಿ ನಡ್ಕೋಬಹುದು ಆದರೆ ಸುಮಾರು ಒಂದು ಹನ್ನೊಂದು ವರ್ಷದಿಂದ ಸತತವಾಗಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಂಡ್ ಬರ್ತಿರುವ ನಮ್ಮ ಭಾರತ ಟೀಮ್ ಯಾವುದೇ ಇಲ್ಲ ಅವ್ರಿಗೆ ನಾನು ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಇವಾಗ ಜಸ್ಟ್ ನಮ್ಮ ಡಿ ಸಿ ಸಾಹೇಬರು ಒಂದು ಒಳ್ಳೆ ಮಾತನ್ನ ಹೇಳಿದ್ರು ತೂಕ ಇದೆ ಅಂತ ಅಂದ್ರು ಪುಸ್ತಕ ಅಂತ ಅಂತೆ ಇಲ್ಲ ನೀವು ಮಾಡ್ತಿರೋ ಚಳುವಳಿ ಅಂತ ಅಂದ್ರು ತೂಕದ ಚಳುವಳಿ ಇದು ಕೇವಲ ಎಂಥ ನೋಡ್ ಕವಿಗಳು ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ ಅದು ನಾವು ತೂಕ ಪುಸ್ತಕದ ಬಗ್ಗೆ ಮಾತಾಡ್ತಿದ್ರೆ ಸಾಹೇಬರು ಅದರ ಮೇಲೆ ಹೋಗಿ ಅವರು ಚಳುವಳಿ ಬಗ್ಗೆ ಮಾತಾಡಿದರು ಅಷ್ಟು ತೂಕದ ಚಳುವಳಿ ಯಾಕಂದರೆ ಇದನ್ನು ಸತತವಾಗಿ ಎಲ್ಲ ನಮ್ಮ ಹಳ್ಳಿಗಳಲ್ಲೂ ಹೋಗಿ ಮಾಡ್ತಾ ಇರೋದು ಆ್ಯಂಡ್ ಇದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಾ ಇರೋದು ಅದೇ ನಮಗೆ ಒಂದು ಇಟ್ ಇಟ್ ಶೋಸ್ ದಿ ಸಕ್ಸಸ್ ಆಫ್ ದಿಸ್ ಪ್ರೋಗ್ರಾಮ್ ವೆಯ್ಟಿಂಗ್ ಲಿಸ್ಟ್ ಅಂತ ಹೇಳ್ತಾ ಇದ್ದಾರೆ ನಾವು ವೆಯ್ಟಿಂಗ್ ಲಿಸ್ಟ್ ಬೇರೆ ಯಾವ್ಯಾವದಕ್ಕೂ ಕೇಳಿದ್ವಿ ಇದಕ್ಕೆ ಕೇಳಿ ಖುಷಿಪಟ್ಟಷ್ಟು ನನಗೆ ಬೇರೆ ಯಾವ ವೇಟಿಂಗ್ ಲಿಸ್ಟ್ಗಳು ನನಗೆ ಖುಷಿ ಬಂದಿಲ್ಲ ಸೊ ನೀವು ಮಾಡ್ತಾ ಇರೋ ಈ ಅದ್ಭುತವಾದ ಕೆಲಸವನ್ನು ಮುಂದುವರಿಸಿ ಹಾಗೆಯೇ ನನಗೆ ಈ ಯಾವಾಗ ಗೃಹ ಪ್ರವೇಶದ ಬಗ್ಗೆ ಒಂದು ಈ ಕಾರ್ಯಕ್ರಮದ ಬಗ್ಗೆ ನಮಗೆ ಗೊತ್ತಾಯಿತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೂ ನಾವು ಮನೆ ಮನೆ ಪೊಲೀಸ್ ಅಂತ ಒಂದು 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 ಕಾರ್ಯಕ್ರಮವನ್ನ ಮಾಡ್ತಿದ್ವಿ ಅಲ್ಲೂ ಇದೇ ಆಶಯ ಇರೋದು ಆಶಯ ಏನು ಮನೆ ಮನೆಗೆ ಹೋಗಿ ಪೊಲೀಸ್ರೆ ಹೋಗಿ ಅಲ್ಲಿ ಅವರಿಗೆ ಧೈರ್ಯ ತುಂಬೋದು ಅಂತ ಅಲ್ಲಿ ಅವ್ರಿಗೇನಾದ್ರೂ ತೊಂದರೆಗಳಿದ್ರೆ ಅವ್ರಿಗೇನಾದ್ರೂ ಜಗಳಗಳಿದ್ರೆ ಅವನ್ನ ಯಾವ ರೀತಿ ನಾವು ಸರಿ ಮಾಡ್ಬೋದು ಊರ ಮುಖಂಡರಲ್ಲಿ ಇಟ್ಕೊಂಡು ಅಥವಾ ಏನೋ ಒಂದು ಸಣ್ಣ ಪುಟ್ಟ ವಿಚಾರದಲ್ಲಿ ಇದನ್ನೆಲ್ಲ ಹೇಗೆ ಬಗೆಹರಿಸ್ಬೋದು ಅನ್ನೋದನ್ನ ನಾವು ಮನೆ ಮನೆಗೆ ಹೋಗ್ಬಿಟ್ಟು ಮಾಡ್ತಾ ಇದೀವಿ ಸೊ ಈ ಮನೆ ಮನೆಗೆ ಪೊಲೀಸ್ ಮತ್ತೆ ನಮ್ಮ ಈ ಅರಿವು ಭಾರತ ಮಾಡುವ ಒಂದು ಗೃಹ ಪ್ರವೇಶಕ್ಕೆ ಎಲ್ಲೋ ಒಂದು ಲಿಂಕ್ ಅನ್ನ ಕಾಣಿಸ್ತು ಇವತ್ತು ಅದಕ್ಕೋಸ್ಕರ ನಾವು ಏನು ಈ ಅರಿವು ಭಾರತ ನಮಗೆ ಒಂದು ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ ನಮ್ಮ ಏನು ಪೊಲೀಸಲ್ಲಾಗಿರ್ಬೋದು ಒಂದು ಸಮಾಜದಲ್ಲಾಗಿರ್ಬೋದು ಇಟ್ ಹ್ಯಾಸ್ ಬಿಕಮ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಪಾರ್ಟ್ ವಿಚ್ ಕೆನಾಟ್ ಬಿ ಡಿಸ್ಪೋಸ್ಡ್ ಸೊ ಈ ಒಂದು ಕಾರ್ಯಕ್ರಮವನ್ನು ಇದೇ ರೀತಿ ನೀವು ಬೆಳೆಸ್ಕೊಂಡು ಹೋಗಿ ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಸದಾ ನಿಂತಿರ್ತೀವಿ ಕೆಲವೊಮ್ಮೆ ನಾವು ಬರಲಿಕ್ಕೆ ಆಗಿರ್ಬೋದು ಯಾಕಂದರೆ ನಮಗೆ ಇಲ್ಲ ನಾವು ಬೆಂಗಳೂರಲ್ಲಿ ಯಾವುದೋ ಮೀಟಿಂಗ್ ಇರುತ್ತೆ ಇಲ್ಲ ನಾವು ರಜೆಯಲ್ಲಿರ್ತೀವಿ ಬಟ್ ಆ ದಿನ ನಾನು ಯಾವಾಗಲೂ ಫೋನ್ ಮಾಡಿ ಹೇಳ್ತೀನಿ ಶಿವಪ್ಪ ಅವರಿಗೆ ಇದು ನಾನು ನೀವು ಒಂದ್ಸರ್ತಿ ನಾನು ಬರಕ್ ಆಗಲ್ಲ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಆದಷ್ಟು ನಾನು ಆ ತರ ನಡ್ಕೊಂಡಿದ್ದೀನಿ ಸೊ ಇದೇ ರೀತಿ ನೀವು ನಮ್ಮನ್ನ ಕರಿತಾ ಇರಿ ನಾನು ಮೊದಲನೇ ಮೀಟಿಂಗ್ ಅಲ್ಲಿ ನಾವು ನಾವೊಬ್ಬರು ಸೈನಿಕ ಇದರಲ್ಲಿ ಐ ಆಮ್ ನಾಟ್ ನಾನು ಇಲ್ಲಿ ಹೇಳ್ದಂಗೆ ಐಮ್ ಅ ಪಾರ್ಟ್ ಆಫ್ ದ ಟೀಮ್ ಐ ಎಮ್ ಐ ಡೋಂಟ್ ಹಿಯರ್ ಆಸ್ ಎನ್ ಎಸ್ ಪಿ ಆಫ್ ಡಿಸ್ಟ್ರಿಕ್ಟ್ ನಾನಿಲ್ಲಿ ಬರೋದು ಅರಿವು ಭಾರತದ ಒಬ್ಬ ಸೈನಿಕನಾಗೆ ಬಂದಿದ್ದೀನಿ ಅಷ್ಟೇ ಹೊರತು ಇದನ್ನೇ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಅದೇ ಒಂದು ಧ್ಯೇಯ ಇಟ್ಕೊಂಡು ಇಲ್ಲಿಗೆ ಬಂದಿರೋದು ಇದನ್ನ ನೀವು ಇನ್ನು ಮುಂದೆ ಒರೆಸಿ ನಾವು ಎಲ್ಲಿ ಹೋದರೂ ದಿಸ್ ಇಸ್ ಅ ಮಾಡೆಲ್ ಪ್ರೋಗ್ರಾಮ್ ವಿಚ್ ವಿಲ್ ಬಿ ರೆಪ್ಲಿಕೇಟೆಡ್ ವೇರ್ ಎವರ್ ಐ ಗೋ ನಾನು ಎಲ್ಲಿ ಹೋದರೂ ನಾನು ಶಿವಪ್ಪ ಫೋನ್ ಮಾಡಿ ಶಿವಪೂರಿ ನಿಮ್ಮ ಟೀಮ್ನ ಇಲ್ಲಿ ಒಂದು ನಾನು ಸೆಟ್ ಅಪ್ ಮಾಡ್ತೀನಿ ಇಲ್ಲೂ ನಾವು ಶುರು ಮಾಡೋಣ ಅಂತ ನಾನು ನಿಮಗೆ ಇವಾಗಲೇ ಹೇಳ್ತಾ ಇದ್ದೀನಿ ಯಾಕಂದ್ರೆ ಆ ಒಂದು ಹೆಜ್ಜೆ ತಗೋಬೇಕು ಹತ್ತು ನಿಮಿಷ ಹತ್ತು ನಿಮಿಷದಲ್ಲಿ ಅವರು ಒಂದು ಇಡೀ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿದ್ರು ಆದ್ರೆ ಆ ಹತ್ತು ನಿಮಿಷ ಏನ್ ಮಾಡೋರು ಅಂತ ಸ್ವಲ್ಪ ನಾವು ನೆಲ್ಕು ಹಾಕ್ಬೇಕಾಗತ್ತೆ ಈ ಡಿಡ್ ನಾಟ್ ಟೇಕ್ ದ ಡಿಸಿಷನ್ ಆನ್ ಇಸ್ ಓನ್ ಅವ್ರ ಒಬ್ಬರೇ ಅವರು ಡಿಸೈಡ್ ಮಾಡ್ಬಿಟ್ಟು ಹೋಗ್ ನೆಡಿ ಅಂತ ಹೇಳಿಲ್ಲ ಅವರು ಅವ್ರು ಎಲ್ಲಾರ ಜೊತೆ ಮಾತಾಡಿ ಅವರ ಅಣ್ಣ ತಮ್ಮಂದ್ರಾಗಿರ್ಬೋದು ಅವರ ಹೆಂಡತೀರಾಗಿರ್ಬೋದು ಅವರ ಅಕ್ಕ ತಂಗಿಯರಾಗಿರ್ಬೋದು ಎಲ್ಲರ ಹತ್ರ ಮಾತಾಡಿ ನಂತರ ಅವರು ಈ ಡಿಸಿಷನ್ ತಗೊಂಡ್ರು ಹತ್ತು ನಿಮಿಷದಲ್ಲಿ ನಾವು ನಮ್ಮ ಸಂಬಂಧಿಕರನ್ನ ಕನ್ವಿನ್ಸ್ ಮಾಡಬಹುದು ಅಂದ್ರೆ ಅವ್ರು ಹೇಳ್ದಂಗೆ ಒಂದು ತಿಂಗಳಲ್ಲಿ ನಾವು ಒಂದು ಗ್ರಾಮದವರು ನಾವು ಕನ್ವಿನ್ಸ್ ಮಾಡ್ಬೋದು ಒಂದು ವರ್ಷದಲ್ಲಿ ನಾವು ಇಡೀ ಜಿಲ್ಲೆಯವರನ್ನ ಎಲ್ಲಾರನ್ನೂ ಕನ್ವಿನ್ಸ್ ಮಾಡ್ಬೋದು ಏನು ನಾವು ಆ ಒಂದು ಹೆಜ್ಜೆಯನ್ನು ಮುಂದೆ ಇಡಬೇಕಷ್ಟೆ ಸೊ ಈ ಎಕ್ಸಾಂಪಲ್ ನಮ್ಗೆಲ್ಲರಿಗೂ ಒಂದು ಮಾದರಿ ಆಗಿದೆ ಅಂತ ಹೇಳ್ತಾ ಈ ದಿನ ನಮ್ಮನ್ನೆಲ್ಲ ಇಲ್ಲಿ ಪ್ರೀತಿಯಿಂದ ಬಲಮಾಡಿಕೊಂಡು ನಮಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನೀವು ಕೊಟ್ಟಿರುವ ಅವಕಾಶಕ್ಕೆ ನಾನು ಚಿರುಗುಣಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ